ದುಡ್ಡು ಕೊಟ್ಟು ಟ್ಯೂಷನ್ಗೆ ಹೋಗಿ ಕಲಿಯೋದ್ಕಿಂತ ಇಲ್ಲಿ ಫ್ರೀಯಾಗಿ ಕಲಿಸ್ತಾ ಇದೀನಿ, ನೆಟ್ಟಿಗೆ ಕಲ್ತ್ಕೊಡ್ರಿ ಸಾಕು. ಒಂದರಿಂದ ಹನ್ನೆರಡರವರೆಗೆ ನಮ್ದು ಕಾಮನ್ ಟೈಮಿಂಗು, ನಾವೆಲ್ಲ ಏನು ಯೂಸ್ ಮಾಡ್ತಾ ಇದೀವಿ ಗೊತ್ತಾಯ್ತಲ್ಲ. ಈ ಹೊರಗಡೆ ಹದಿಮೂರರಿಂದ ಏನು ಇಪ್ಪತ್ನಾಲ್ಕಿದೆ, ಇದನ್ನ ರೈಲ್ವೇದಲ್ಲಿ ಮಾತ್ರ ಯೂಸ್ ಮಾಡ್ತಾರೆ. ಬೇರೆ ಆರ್ಮಿಯಲ್ಲಿ ಯೂಸ್ ಮಾಡ್ತಾರೆ ನನಗೆ ಐಡಿಯಾ ಇಲ್ಲ. ಬೇರೆ ಬೇರೆ ಕಡೆ ಎರಡು ಮೂರು ಕಡೆ ಯೂಸ್ ಮಾಡ್ತಾರೆ, ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ ನಾನು ನಿಮಗೆ ಹೇಳಲ್ಲ. ಬಟ್ ರೈಲ್ವೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಮಾಡ್ತಾರೆ. ಇದನ್ನ ನಾವು ಹೇಳ್ಬೇಕಾದ್ರೆ ಸಂಜೆ ಆರು ಗಂಟೆ ಅಂತೀವಿ, ಆದ್ರೆ ರೈಲ್ವೇದವ್ರು ಏನಂತಾರೆ, ಹದಿನೆಂಟು ಗಂಟೆ ಅಂತಾರೆ, ಆಯ್ತಾ?
ಹದಿನೆಂಟು.
ನಾವು ರಾತ್ರಿ ಒಂಬತ್ತು ಗಂಟೆ ಅಂತೀವಿ, ಅವರು ಇಪ್ಪತ್ತೊಂದು ಗಂಟೆ ಅಂತಾರೆ. ಅವರು ಏನ್ ಮಾಡ್ತಾರೆ, ಹನ್ನೆರಡನ್ನು ಒಂಬತ್ತಕ್ಕೆ ಸೇರಿಸಿ ಹೇಳ್ತಾರೆ. ಇಪ್ಪತ್ತೊಂದು ಹೆಂಗಾಯ್ತು? ಹನ್ನೆರಡು ಒಂಬತ್ತು ಎಷ್ಟಾಯ್ತು? ಕರೆಕ್ಟಾ? ಹದಿನೈದು ಹೆಂಗಾಯ್ತು? ಹನ್ನೆರಡಕ್ಕೆ ಮೂರು ಸೇರಿಸಿದಾಗ ಹದಿನೈದು ಆಯ್ತು. ನಾವೇನ್ ಮಾಡ್ತಾ ಇದ್ದೀವಿ, ಮಧ್ಯಾಹ್ನ ಹನ್ನೆರಡು ಗಂಟೆ, ಮಧ್ಯಾಹ್ನ ಒಂದು ಗಂಟೆ ಅಂತ ಹೇಳ್ತಾ ಇದ್ವಿ. ಅವ್ರೇನ್ ಮಾಡ್ತಾರೆ, ಮಧ್ಯಾಹ್ನ ಹನ್ನೆರಡು ಗಂಟೆ ಆದ ತಕ್ಷಣ ಅವರು ಹದಿಮೂರಕ್ಕೆ ಜಂಪ್ ಆಗ್ತಾರೆ. ಇದನ್ನ ಸೇರ್ಸ್ಕೊಂತ ಹೇಳ್ತಾ ಹೋಗ್ತಾರೆ, ಹದಿಮೂರು ಗಂಟೆ, ಹದಿನಾಲ್ಕು ಗಂಟೆ, ಹದಿನೈದು ಗಂಟೆ, ಹದಿನಾರು ಗಂಟೆ. ಇದ್ರ ಮೇಲೆನೆ ರೈಲ್ವೆ ಟೈಮಿಂಗ್ಸ್ ಡಿಪೆಂಡ್ ಆಗಿರೋದು. ಆ ರೈಲ್ವೆ ಟೈಮಿಂಗ್ನ ಅದೇ ತರ ಹೇಳೋದು, ಗೊತ್ತಾಯ್ತಲ್ವಾ? ಆ ಥರ ಕ್ಲಿಯರ್ ಆಗಿ ನೀವು ತಿಳ್ಕೋಬೇಕು. ಯಾರಾದ್ರೂ ಇಪ್ಪತ್ತೊಂದು ಗಂಟೆ ಇಲ್ಲ ಇಪ್ಪತ್ತೆರಡು ಗಂಟೆ ಹದಿನೈದು ನಿಮಿಷ ಅಂದ ತಕ್ಷಣ ಗಾಬರಿ ಆಗೋದು ಬೇಡ. ಇಪ್ಪತ್ತೆರಡು ಗಂಟೆ ಅಂದ್ರೆ ಎಷ್ಟು? ಹನ್ನೆರಡು ಪ್ಲಸ್ ಎಷ್ಟು ಸೇರಿಸಿದ್ರೆ ಇಪ್ಪತ್ತೆರಡು ಆಗುತ್ತೆ. ಹನ್ನೆರಡು ಪ್ಲಸ್ ಹತ್ತು ಇಪ್ಪತ್ತೆರಡು ಅಷ್ಟೇ. ಹನ್ನೆರಡು ಪ್ಲಸ್ ಏಳು ಎಷ್ಟಾಯ್ತು? ಇಪ್ಪತ್ತೊಂದು. ಹನ್ನೆರಡು ಪ್ಲಸ್ ಒಂಬತ್ತು ಎಷ್ಟಾಯ್ತು?
ಇಪ್ಪತ್ತು.
ಹನ್ನೆರಡು ಹತ್ತೊಂಬತ್ತು ತಾನೇ ಇದೆ, ಸುಮ್ಮ ಕುತ್ಕೊಂಡಿದ್ದೀರಲ್ಲ. ಹನ್ನೆರಡು ಪ್ಲಸ್ ಒಂಬತ್ತು ಹತ್ತೊಂಬತ್ತು ತಾನೇ, ಒಂಬತ್ತು ಹನ್ನೆರಡು ಇಪ್ಪತ್ತೊಂದು, ಅದಾಯ್ತಾ? ಆಮೇಲೆ ಹನ್ನೆರಡು ಪ್ಲಸ್ ಹನ್ನೊಂದು ಎಷ್ಟಾಯ್ತು?
ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು ಗಂಟೆ. ಇಪ್ಪತ್ತ್ಮೂರು ಗಂಟೆ ಅಂದ್ರೆ ರಾತ್ರಿ ಹನ್ನೊಂದು ಗಂಟೆ. ಟ್ರೈನ್ ರಾತ್ರಿ ಹನ್ನೊಂದು ಗಂಟೆ ಬರ್ತಾ ಇದೆ, ಎಲ್ಲಾರು ನೀವು ಹೋಗ್ಬೇಕು ಹನ್ನೊಂದು ಗಂಟೆಗೆ, ನಿಮ್ಮ ಟಿಕೆಟಲ್ಲಿ ಇಪ್ಪತ್ತ್ಮೂರು ಗಂಟೆಗೆ ಡಿಪಾರ್ಚರ್ ಅಂತ ಏನಾದ್ರು ಇದ್ರೆ ನೀವು ಕ್ಲೀನಾಗಿ ತಿಳ್ಕೊಬೇಕು. ನಾವು ರಾತ್ರಿ ಹನ್ನೊಂದು ಗಂಟೆ ಟ್ರೈನ್ ಬಿಡುತ್ತೆ, ಒನ್ ಅವರ್ ಅರ್ಧ ಗಂಟೆ ಮುಂಚೆ ನಾವು ಸ್ಟೇಷನಲ್ಲಿ ಇರಬೇಕು ಅಂತ ಹಿಂಗೆ ಕ್ಲಿಯರ್ ಆಗಿರ್ಬೇಕು ಏನೇ ಗಣಿತ ಮಾಡಿದ್ರು. ಸೊ ಇದು ಮುಗೀತು. ಇದು ಒಳಗಿಂದು ನಾವು ಸಾಮಾನ್ಯವಾಗಿ ಯೂಸ್ ಮಾಡೋದು ಟೈಮಿಂಗು, ಇದು ರೈಲ್ವೆ ಯೂಸ್ ಮಾಡೋ ಟೈಮಿಂಗು. ಹಂಗಾದ್ರೆ ಒಂದು ಸಂಖ್ಯೆಯಿಂದ ಇನ್ನೊಂದು ಸಂಖ್ಯೆಗೆ ಎಷ್ಟು ಡಿಗ್ರಿ ಇದೆ ಅನ್ನೋದು ಅದೊಂದೇ ಅಲ್ಲ, ಎಲ್ಲವೂ ಸಮಾನ. ಇದ್ರ ಮೇಲೆನೆ ಗಡಿಯಾರನ ಇಂಟ್ರೊಡ್ಯೂಸ್ ಮಾಡಿರೋದು. ಗಡಿಯಾರ ಆಗಿರೋದೇ ಅದ ಆಧಾರದ ಮೇಲೆ, ಇಷ್ಟು ಡಿಗ್ರಿ ಮೇಲೆ ಅನ್ನೋದಕ್ಕೆ. ಇದು ಮುನ್ನೂರ ಅರವತ್ತು ಡಿಗ್ರಿ ಸುಮ್ಮನೆ ಕೊಟ್ಟಿಲ್ಲ, ಇದಕ್ಕೊಂದು ಕ್ಯಾಲ್ಕುಲೇಷನ್ ಇದೆ. ಗಣಿತ ಪ್ರತಿಯೊಂದು ವಿಷಯಕ್ಕೂ ಒಂದು ಕ್ಯಾಲ್ಕುಲೇಷನ್ ಇರ್ತದೆ. ಆ ಮುನ್ನೂರ ಅರವತ್ತು ಡಿಗ್ರಿ ಮೇಲೆನೆ ಗಡಿಯಾರನ ಮಾಡಿರೋದು. ಹಂಗಾಗಿ ಒಂದು ಸಂಖ್ಯೆಯಿಂದ ಇನ್ನೊಂದು ಸಂಖ್ಯೆಗೆ ಎಷ್ಟು ಡಿಗ್ರಿ ಇದೆ ಅಂತೇಳಿ ಪ್ರಶ್ನೆ ಬರುತ್ತೆ. ಆ ಪ್ರಶ್ನೆ ಮೇಲೆ ಮತ್ತೆ ಡಿಪೆಂಡ್ ಆಗಿರ್ತದೆ.
Thirty degree.
ಹಂಗೆ
ಇವೆಲ್ಲ ಹಾಕಿದ್ದೀರಾ ಸರ್?
ಹತ್ತೊಂಬತ್ತು ಅಂತ ಅರ್ಧ ಅರ್ಧದಲ್ಲಿ ಅರ್ಧ.
ಯಾವ್ದು ಹತ್ತೊಂಬತ್ತು? ಇದು ತೊಂಬತ್ತೈದು,
ಸರ್, ತೊಂಬತ್ತು.
ಹತ್ತೊಂಬತ್ತ ತೊಂಬತ್ತ ತೊಂಬತ್ತಲ್ಲಿ ಅರ್ಧ ಎಷ್ಟು?
ಸರ್.
ಹಾ, ಮತ್ತೆ ಮೂವತ್ತು ಹೆಂಗೆ ಬರ್ತದೆ? ತೊಂಬತ್ತರಲ್ಲಿ ಅರ್ಧ ನಲವತ್ತೈದು, ಮೂವತ್ತಲ್ಲ. ಕ್ಲಿಯರ್ ಆಗಿರ್ಬೇಕು. ಅದೇ ಹಿಂಗೆ ಕನ್ಫ್ಯೂಷನ್ ಅಲ್ಲಿ ಇರಬಾರ್ದು. ಗಣಿತ ಕನ್ಫ್ಯೂಷನ್ ಆದ್ರೆ ಪ್ರಾಬ್ಲಮ್. ಎರಡು ಸಂಖ್ಯೆಗಳ ಮಧ್ಯೆ ಹೆಂಗೆ ಕಂಡುಹಿಡಿದಿದ್ದಾರೆ ಅಂದ್ರೆ ಅದು ತುಂಬಾ ಸಿಂಪಲ್ ಆಗಿದೆ. ಜಾಗ ಎಲ್ಲಿದೆ ಕಾಣಿಸುತ್ತಾ? ಇದೆಷ್ಟಿದೆ ಟೋಟಲು? ಮುನ್ನೂರ ಅರವತ್ತು ಡಿಗ್ರಿ ಇದೆ. ಕರೆಕ್ಟ್ ತಾನೇ ರೌಂಡು? ಹಾ, ನಾವು ಎಷ್ಟು ಗಂಟೆಯಿಂದ ಭಾಗ ಮಾಡಿದ್ವಿ ಇದನ್ನ? ಹನ್ನೆರಡು ಗಂಟೆಯಿಂದ ಭಾಗ ಮಾಡಿದ್ವಿ. ಭಾಗಾಕಾರ ಹೆಂಗೆ ತಾನೆ? ಮುನ್ನೂರ ಅರವತ್ತು ಡಿಗ್ರಿಯನ್ನ ಹನ್ನೆರಡು ಅಂಕೆಯಿಂದ ಭಾಗ ಮಾಡಿದ್ದೀವಿ. ಹನ್ನೆರಡು ಅಂಕೆ ಅರ್ಧ ದಿನ, ಹನ್ನೆರಡು ಅಂಕೆ ರಾತ್ರಿ, ಎರಡು ಸೇರಿದ್ರೆ ಒಂದಿನ ಲೆಕ್ಕ. ಆವಾಗ ಮುನ್ನೂರ ಅರವತ್ತು ಹನ್ನೆರಡರಿಂದ ಭಾಗಿಸಿದ್ರೆ ಹನ್ನೆರಡು ಮೂರ್ಲೆ ಮೂವತ್ತಾರು, ಇಲ್ಲಿ ಮುಂದೆ ಏನೂ ಇಲ್ಲ, ಹಂಗಾಗಿ ಸೊನ್ನೆ. ಇದನ್ನ ನಾವಿಲ್ಲಿ ಇಟ್ಕೊಂತೀವಿ, ಮೂವತ್ತು ಡಿಗ್ರಿ. ಅವ್ನು ಹೇಳಿದ್ ಸರಿ, ಆದ್ರೆ ಅವನಿಗೆ ಗೊತ್ತಿಲ್ಲ ಹೆಂಗೆ ಅಂತ. ಗೊತ್ತಾಯ್ತಾ? ಮೂವತ್ತು ಡಿಗ್ರಿ ಸರಿ, ಹನ್ನೆರಡು ಮೂರ್ಲೆ ಮೂವತ್ತಾರು. ಇಲ್ಲಿ ಇನ್ನ ಎರಡಿದೆ, ನೀನು ನೋಡಿಲ್ಲ ಸರಿಯಾಗಿ. ಈ ತರ ಲೆಕ್ಕ ಮಾಡಿ ಮೂವತ್ತು ಡಿಗ್ರಿ, ಒಂದಿಂದ ಒಂದ್ ಸಂಖ್ಯೆ ಮೂವತ್ತು ಮೂವತ್ತು, ಈ ತರ ನೀವು ಲೆಕ್ಕ ಹಾಕೊಂಡೋಗಿ ಹನ್ನೆರಡರಿಂದ ಮುನ್ನೂರ ಅರವತ್ತು ಬರುತ್ತೆ. ಈ ಪ್ರಶ್ನೆ ಏನಾದ್ರು ಬರ್ತದೆ, ನಾನು ಅವಾಗ ಬಂತ ಮತ್ತೆ ನಿಮಗೆ ವಿವರವಾಗಿ ಹೇಳ್ಕೊಡ್ತೇನೆ. ಹ್ಞೂ, ಬರ್ಕೊಡಿ.